ಉದ್ದೇಶ ಏನಣ್ಣ?
ಸರ್, ನನ್ನ ಹೋರಾಟ ಉದ್ದೇಶವೇ, ಹೋರಾಟ ಉದ್ದೇಶ ನ್ಯಾಯವಾಗಿ ಜನಗಳಿಗೆ ಆಗ ಕೆಲಸ ಆಗಬೇಕು, ವಿತಿನ್ ಟೈಮ್ ಲಿಮಿಟಲ್ಲಿ ಆಗಬೇಕು.
ಇದು ತಹಶೀಲ್ದಾರ್ ವಿರುದ್ಧನೇ ಹಾಕ್ಕೊಂಡಿದ್ದೀರಿ, ಇದರ ಉದ್ದೇಶ ಏನಿರು?
ತಹಶೀಲ್ದಾರ್ ಅವು ಇಲ್ಲಿ ಸುಮಾರಾಗಿ ಒಂದು 25 ತಪ್ಪಲ್ಲ, 25 ಸರ್, 25.
ಏನು ತಪ್ಪುಗಳಿದಾವೆ?
ಹೇಳ್ತಾರೆ. ಫಸ್ಟ್ ವೆರಿ ಬಿಗಿನಿಂಗ್ ಹೇಳ್ತಾರೆ, 1988-89ನೇ ಸಾಲಲ್ಲಿ ಭೀಮಸಂದ್ರ ಊರಲ್ಲಿ ಸ್ವಾಮಿ, ಸರ್ವೆ ನಂಬರ್ 93G 93Fನಲ್ಲಿ ಸರ್ಕಾರ ಒಂದೊಂದು ಎಕರೆ ಅಕ್ವೈರ್ ಮಾಡ್ಕೊಂತ 2 ಸರ್ವೆ ನಂಬರಲ್ಲಿ. ಯಾರಿಗಂದರೆ ಮನೆ ಸೈಟ್ ಇಲ್ದವ್ರಿಗೆ ಮಾಡ್ಕೊಂಡು ಇವ್ರು ಅಟ್ಲೀಸ್ಟ್ ಇಲ್ಲಾರ ಹಂಗೆ ಈಗ ಏನು ಗೊತ್ತಾ ಸರ್, ಇಲ್ಲಿ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಇರಲಿ ಎರಡು ಮಾತಿಲ್ಲ ಸರ್. ನಾನು ಕೂಡ ತರ್ಸಿ ಕೆಲಸ ಮಾಡೀನಿ ಸ್ವಾಮಿ. ಸರ್, ಇದಕ್ಕೆ ಒಂದು ವಾರ 2 ವರ್ಷ ಹಾಕಿದ್ದಕ್ಕೆ ನಾನು 10 ತಿಂಗಳು 2 ವರ್ಷ ಬೇಕಾಗಿಲ್ಲ ಸ್ವಾಮಿ, ಇದೇ ಸುಳ್ಳಲ್ಲ. ಈಗ ಬುಕ್ ಐತೆ, ಆ್ಯಕ್ಟ್ ಐತೆ, ರೂಲ್ಸ್ ಇರ್ತದೆ ಸ್ವಾಮಿ. ಇವರಿಗೆ ವೇಕೇಟ್ ಮಾಡ್ಸೋಕ್ಕೆ ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ 139 ಏನೋ ಸೆಕ್ಷನ್ ಬರ್ತದೆ ಥಿಂಕ್, 139 ಬರ್ತದೆ, ಏನು ಬರುತ್ತೆ ಆ ಪ್ರಕಾರ ಅಧಿಕಾರ ಐತೆ ಇವ್ರಿಗೆ. ಯಾಕೆ ವೇಕೇಟ್ ಮಾಡಿಸ್ಬಾರ್ದು ಸ್ವಾಮಿ ಇವರು? ಒಂದು
ಏನು ಮಾಡಿಸ್ಬೇಕಾಗಿದೆ?
ಅಲ್ಲಿ ಅರ್ಧ ಅಕ್ರಮ ಮನೆ ಕಟ್ಟ ಮನೆಗಳನ್ನ ಸರ್ಕಾರ ವಶಪಡಿಸ್ಕೊಂಡು ಜಾಗ ಅಲ್ಲ ಸ್ವಾಮಿ, ಯಾಕೆ ಅವ್ರ ಮಾಡಿಸ್ಬಾರ್ದು?
ನೀವು ಅರ್ಜಿ ಕೊಟ್ಟಿದ್ದೀರಾ ಅದ್ರ ಬಗ್ಗೆ?
ಹೌದು ಸರ್, 2015ರಿಂದ ಇಲ್ಲೇ ನೋಡಿ, ಈಗ ಫೈಲ್ ಎಷ್ಟೈತೆ ಗೊತ್ತಾ ಸ್ವಾಮಿ? ಇಲ್ಲ ಇಲ್ಲೇ ಐತೆ ನೋಡಿ ಸ್ವಾಮಿ. ಸರ್ ನೋಡಿ ಸರ್,
ಹಿಂಗೆ ತೋರ್ಸು, ಹಿಂಗೆ ತೋರ್ಸು, ಹಿಂಗೆ ತೋರ್ಸು.
ನೋಡಿ ಸರ್, ಇವೆಲ್ಲ ಅದ ನೋಡಿ ಸರ್ ಫೈಲು.
ನೀವು ಅರ್ಜಿ ಕೊಟ್ಟಂಥದ?
2015ರಿಂದ ಕೊಟ್ಟಿದ್ದೀನಿ ಸರ್ ನಾನು.
ಇದಕ್ಕೆ ಉತ್ತರ ಏನು ಬಂದಿಲ್ಲ?
ಸರ್, ಇವರು ವೇಗಾಗಿ ಬರೀತಾರೆ, ಯಾವುದೋ ಒಂದು DCಗೆ AC letter ಬರ್ತಾರೆ ಅಂತ, ಇದನ್ನು ಕಾಪಿ ಬೇಕಾ? ಆ ಕಾಪಿ ಬೇಕಾಗಿಲ್ಲ ಸರ್, ಕಾಪಿ ಬೇಕಾಗಿಲ್ಲ ಸರ್. ಏನು ಗೊತ್ತಾ ಸಿರೋದು ಅದು. ಆಮೇಲೆ ಅಲ್ಲಿ ಇವ್ರು ಹೇಳ್ತಾರೆ, ಆ ವೀರೇಶ್ ಅಂತ ಒಬ್ಬರು ಹಿಂದೆ ವಿಲೇಜ್ ಏಜೆಂಟ್ ಆಗಿದ್ದು ನಮ್ಮಲ್ಲಿ, ಆಮೇಲೆ ಇನ್ನೊಬ್ಬ ಚೌಡಪ್ಪ ಅಂತಿದ್ರು, RI ಆಗಿದ್ರು. ಇವ್ರು ಏನು ಮಾಡಿ ಗೊತ್ತಾ ಸ್ವಾಮಿ, 93G 93F 2 survey number ಹೈಕೋರ್ಟೇ ಪೆಂಡಿಂಗ್ ಅದಾವ ಅಂತ ಕೊಟ್ಬಿಟ್ರು. ಕೊಟ್ಟು ಒಂದು 2 ವರ್ಷ ಆಗ್ಬಿಟ್ಟು ಅಷ್ಟೊತ್ತಿಗೆ ಮನೆಯೆಲ್ಲ ಕಟ್ಟಿಬಿಟ್ರು ಊರಾಗ. ಆ್ಯಕ್ಚುಲಿ ಪೆಂಡಿಂಗ್ ಇರೋದು 93G ಮಾತ್ರ ಪೆಂಡಿಂಗ್ ಐತೆ ಹೈಕೋರ್ಟಾಗಿರೋದು ಧಾರವಾಡ ಬೆಂಚಿನಲ್ಲಿ. ಇದೇ ಕ್ಲಿಯರ್ ಮಾಡಬಾರ್ದು ಸ್ವಾಮಿ ಇವರು.
ಅದು ಸರ್ಕಾರಿ ಜಮೀನಿನ ಯಾವುದದು?
ಸರ್ಕಾರ ಅದು ಪಟ್ಟದಾರ ಜಮೀನು ಮೊದಲು, ಆಮೇಲೆ ಸರ್ಕಾರ ಅಕ್ವೈರ್ ಮಾಡ್ಕೊಂತು ಲ್ಯಾಂಡ್, ಇದು ಲ್ಯಾಂಡ್ ಅಕ್ವಿಸಿಷನ್ ಆ್ಯಕ್ಟ್ ಪ್ರಕಾರ ಬೇಕು, ಕಾನೂನು ಪ್ರಕಾರ ಅಕ್ವೈರ್ ಮಾಡ್ಕೊಂತು. ಪಾಣೆ ಕೂಡ ಸರ್ಕಾರದಲ್ಲಿ ಬಂದ ಸ್ವಾಮಿ, ಸರ್ಕಾರದಲ್ಲಿ ಬಂದತ್ತು ಅದು.
ಈಗ ಸರ್ಕಾರಿ ಜಮೀನಲ್ಲಿ ಯಾರು ಜನಗಳು ಮನೆ ಕಟ್ಕೊಂಡಾರ?
21 ಮನೇನಾಗ್ಯಾವ ಸ್ವಾಮಿ ಅಲ್ಲಿ.
ಈಗ ಒಳ್ಳೇದ ಕೆಟ್ಟದ ಜನರು ಕಟ್ಟಿರೋದು ಹೆಂಗ?
ಕೆಟ್ಟದ್ದು ಹಾಂ ಹೇಳಿ ಸರ್, ಬಡವ ಕಟ್ಟಿ ಸರ್ಕಾರ ಪರ್ಮಿಷನ್ ತಗೊಂಡು 3-4 ತೋಟಗಳು, ಒಬ್ಬೊಬ್ಬನ 3 ತೋಟ 4 ತೋಟ ಅದಾವೆ ಸ್ವಾಮಿ.
ಹಾಂ,
ಶ್ರೀಮಂತರಿದ್ದಾರೆ, ಎಸ್ ಶ್ರೀಮಂತರು, ಆಗರ್ಭ ಬರೇ ಶ್ರೀಮಂತರಲ್ಲ, ಆಗರ್ಭ.
ಅಂದರೆ ಉಳ್ಳಂಥವ್ರು.
ಏನು ಸ್ವಾಮಿ, ಈಗ ಯಾರ ನಮಗೆ ಇಷ್ಟಪಡಲ್ಲ ಅಂತ ಒಬ್ಬ ಬಡವ, ಅವನಿಗೆ ಒಬ್ಬ ನಮ್ಮೂರೇ ಕೆಲವರು ಬಾಗಿಲಿಗೆ ಬಟ್ಟೆ ಕಟ್ಕೊಂಡು ಜೀವನ ಮಾಡ್ತಾರೆ ಸ್ವಾಮಿ ಮನೇಲಿದ್ರೆ. ಯಾಕಾದ್ರೆ ಅವ್ರಿಗೆ ಸಹಾಯ ಮಾಡಬಾರ್ದು ಅಂತಾರೆ ಇವರು ಕಾನೂನು ಪ್ರಕಾರವಾಗಿ. ಆಮೇಲೆ ಏನು ಗೊತ್ತಾ ಸ್ವಾಮಿ, ಹಿಂದೆ ಒಬ್ಬರು ವೀರೇಶ್ ಅಂತೇಳಿ ಇಲ್ಲಿ ವಿಲೇಜ್ ಅಕೌಂಟ್ ಮತ್ತೆ ಗುಂಡ್ಮಣಿಗೆ ಬಂದಾರ ಅವರು. ನಮ್ಮೂರಿಗೆ ಏನ್ಬಿಟ್ರು, ಇಲ್ಲಿ ಇದ್ದಾಗ ಒಬ್ಬೊಬ್ಬರ ಹತ್ರ 1,000 ರೂಪಾಯಿ ಇಸ್ಕೊಂಡು ಸುಮಾರು 97,000 ಏನಾಗಿತ್ತು ಅದು. ಅವನ ಬಿಲ್ ಕರೆಕ್ಟ್ ಬಂದು ಅವನ ಸಾರಿ ಗ್ರಾಮ ಸಹಾಯಕ
ಸಾಕ್ಷಿ ಇದೆನಾ? ಆ ಹಣ ತೆಗೆದುಕೊಂಡಂತೆ
ಅವ್ನು ನಮ್ಮ ಕೂಡ ಹೇಳಿದ್ರು ಅವ್ರು ಸತ್ಯ ಹೇಳಿದ್ರು ಅದು. ಯಾಕಂದ್ರೆ ನಮ್ಮೂರಿಗೆ ಹೇಳ್ತಾರಲ್ಲ ಸ್ವಾಮಿ, ನಾನು ಇಷ್ಟ ಹೇಳ್ತಾರದು ಸರ್, ಸಾಕ್ಷಿಗಿಂತ ನಾಲಿಗೆ ಇಂಪಾರ್ಟೆಂಟು ಒಂದು, ಹೌದಲ್ಲ ಸರ್? ಈಗ ನಾನು ಭ್ರಷ್ಟ ಮಾದು ನನಗೆ ಗೊತ್ತಾಗ್ಬಿಡುತ್ತೆ ನಾನು ಎಲ್ಲಿ ಭ್ರಷ್ಟನ ಮಾಡ್ತಾಯಿದ್ದೀನಿ ಅಂತ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ. ಏನು ಬಿಟ್ಲು ಅವ್ರು ಸ್ವಚ್ಛ ಅವ್ನು ಸತ್ಯ ತಂದು ನಾನು ಬರೆದ್ಬಿಟ್ರು. ತಪ್ಪಲ್ಲ ಸ್ವಾಮಿ, ಇದೇ ತಹಶೀಲ್ದಾರ ನೇತ್ರಾವತಿ, ತಪ್ಪಲ್ಲ ಸ್ವಾಮಿ, ಅದು ತಪ್ಪಲ್ಲ ಸರ್.
ಯಾರು ಯಾರು? ಹ್ಞೂ ಹ್ಞೂ
ಬೇಕು ವಿಲೇಜಿಗೆ ಬಂದು ಇದು ಮಾಡೋಕೆ ಇಂಟ್ರ್ ಮಾಡೋದಾಗ್ತದೆ, ಜನ ಕರೆಸಿ ಏನಪ್ಪ ಹಿಂಗೆ ಮೇಲೆ ಇದೆ ತಪ್ಪ ಸರಿ ಅಂತ, ಹೌದಲ್ಲ ಸ್ವಾಮಿ? ಆಮೇಲೆ ಏನು ಮಾಡಿದ ಆತ, ಆ ದುಡ್ಡನ್ನೇ ಕಣ್ಣು ಆಪರೇಷನ್ ವೀರೇಶ್ ಮಾಡಿಸ್ಕೊಂಡ, ಮಗಳ ಮದುವೆನ ಕಡೆಗಳು ಗ್ರಾಮ ಸಹಾಯಕ ಮಾಡಿದ.
ಇದಕ್ಕೆ ಸಂಬಂಧಪಟ್ಟಂತೆ ನೀವು ಮೇಲಧಿಕಾರಿಗಳಿಗೆ ಅರ್ಜಿ ಬರಿಬೋದಾಗಿತ್ತಲ್ಲ.
ಬರೆದ್ ನಾನು ಸರ್, ಲೋಕಕ್ಕೆ ಬರೆದಿದ್ದು ನಾನು. ಅವ್ರು ಇವ್ರ ಒಪಿನಿಯನ್ ಕೇಳಿ ಇವರೇ ಮಾಡಿದ್ರೆ ಇಲ್ಲ ಸತ್ಯ ಅನ್ನೋದು ಕೊಟ್ಬಿಟ್ರು. ನಾವೇನು ಮಾಡೋಕ್ಕಾಗ ಸ್ವಾಮಿ ವಯಸ್ಸಿನಲ್ಲಿ? ಸತ್ಯ ಇದು ಸರ್. ನಮ್ಮ ಮನಸ್ಸಲ್ಲಿರೋ ತಪ್ಪು ನಾವು ತಿದ್ಕೊಂಡ್ರೆ ಯಾವ ರೆಕಾರ್ಡ್ಸ್ ಬೇಡ, ಯಾವ ಬೇಡ ನನ್ನ ಮನಸ್ಸಲ್ಲಿ ಇದು ಸತ್ಯ, ಇದು ನಿಜಾನ
ಈಗೇನೇ ನಿಮಗೆ ಬಡವರಿಗೆ, ನಿಜವಾದಂಥ ಬಡವರಿಗೆ ಮನೆ ಸಿಗಬೇಕು, ಅದಕ್ಕೋಸ್ಕರ ನೀವು ಹೋರಾಟ.
100ಕ್ಕೆ 100ರಷ್ಟು. ಹೌದು ಸರ್. ಈಗ ಯಾರು ಭಿಕ್ಷೆ ಬೇಡ್ತಾನೋ ಅವನಿಗೆ ಭಿಕ್ಷೆ ಬೇಡಕ್ಕೆ ಬಿಡಬೇಡ್ರಿ, ಅವ್ನು ಸಹಾಯ ಮಾಡಿ ಸರ್ಕಾರ. ಅದು ಬಿಟ್ಕೊಂಡು ಬರೀ ಉಳ್ಳವರಿಗೆ. ಆಮೇಲೆ ನಮ್ಗೆ ಗೊತ್ತಲ್ಲ ಸರ್, ನಮ್ಮ ತಾಲೂಕಿನಲ್ಲಿ ಅಲ್ಲಿ ನಮ್ಮ ಊರಲ್ಲಿ
ಈಗ ಉಳ್ಳವರಿಗೆ ಏನಾನ ಸಾಕ್ಷಿ ಇದೆನಾ ನಿಮ್ಮ ಹತ್ರ?
ಯಾರು
ಉಳ್ಳವರು ಅಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ
ಪಾಣಿ ಅದಾವೆ, ಪ್ಲಾಟ್ಗಳದಾವೆ, ಇನ್ನೇನು ಬೇಕು ಸರ್? ನಾಳೆ ಬನ್ನಿ, ನಾನೇ ತೋರಿಸ್ ಖುದ್ದ ಬಂದು.
ಅಲ್ಲ, ನಿಮ್ಮ ಹತ್ರ ಏನಾನ ದಾಖಲಾತಿ ಈಗಿದಾವ?
ಈಗ ಎಲ್ಲ ಹುಡುಗ ಅದು ತಂದೆ ಸರ್, ಎಲ್ಲ ಇದ್ದಂತ ನಾವು ಹಿಂದೆ ಲೆಟರ್ ಮಾಡಿವಲ್ಲ ಸರ್, ಹಿಂದೆ ಲೆಟರ್ ಬರ್ತೀವಿ ನೋಡಿರಿ. ಯಾವಾಗ ಗೊತ್ತಾ ಸ್ವಾಮಿ? ಈಗ 2015ರಿಂದ ಬರ್ಕೊಂಬಂದಿನಿ ಸರ್. ಹಿಂದೆ ಅವಾಗ ಪಾಪ ಶಮೀರ್ ಶುಕ್ಲ ಅವರು ಇದಕ್ಕೆ ಭಾಳ ಸಹಾಯ ಮಾಡಿದ್ರು DC-ಯಿಂದ. ಶಮೀರ್ ಶುಕ್ಲ ಅಂತ ಬಳ್ಳಾರಿ DC ಇದ್ರು ಅವರು. ಪಾಪ ಇವ್ರನ್ನ ಉಳಿಸಿದ್ರು ಈ ಜಾಗನ. ಬೇರೆ ಯಾರೂ ಗಮನ ಕೊಡಲಿಲ್ಲ ಸುಮ್ಮನೆ ಎಲ್ಲ ಬರೋದು, ಸುಮ್ಮನೆ ಶೋ ತೋರ್ಸೋದು ಹೋಗೋದು, ಹಿಂಗಾಯ್ತು. ಯಾರೂ ಮಾಡಲಿಲ್ಲ.
ಒಟ್ಟು ಈಗ ಎಷ್ಟು 3 ಪೆಂಡಿಂಗ್ ಇದಾವ ನಿಮ್ಮ ಕೇಸ್ಗಳು?
ಇಲ್ಲ ಸ್ವಾಮಿ, ಒಂದು ಸ್ಮಶಾನದ್ದಾಯ್ತಾ, ಅದು ಬಂದು ವಿಸಿಟ್ ಮಾಡ್ಬೋದಲ್ಲ.
ಸ್ಮಶಾನದ್ದೇನು?
ಈಗ ನೀವು ನಿಮಗೆ ತೋರ್ಸಲ್ಲ ಸ್ವಾಮಿ, ತೋರ್ಸಿದ್ನಲ್ಲ ಸರ್. ಅಲ್ಲಿ ಏನು ನೋಡಿ ಸರ್, ದಯವಿಟ್ಟು 76B ಅಂತ ಒಂದು ಜಾಗ ಇದೆ sir, B survey number 76B.
76B. ಯಾವ ಊರು?
ಅದು ಕಡೆಕೊಳ್ಳ ಮೊದಲೇ ಬರ್ತದೆ ಕಂದಾಯ ಗ್ರಾಮ, ಬಟ್ ನಮ್ಮ ಭೀಮಸ್ವಾಮಿ ಕೂಡ ಕಂದಾಯ ಗ್ರಾಮ ಆಗತ್ತೆ. ಈಗ ಅಲ್ಲಿ ಬಂದು ಅಲ್ಲೆಲ್ಲ ಕೂಡ ನೀವು ತೋರಿಸಿದ ನಿಮಗೆ ಹಳ್ಳ ಹಳ್ಳ ಬಂದಿರೋದು ಈಗ ನಿಮ್ಗೆ ತೋರಿಸಿದಲ್ಲ ಸ್ವಾಮಿ, ಇಲ್ಲೈತದು. ಆ ಜಾಗ ಸ್ಮಶಾನಕ್ಕೆ ಯೋಗ್ಯ ಇಲ್ಲ ಸ್ವಾಮಿ, ಯೋಗ್ಯತೆ ಇಲ್ಲ ಆ ಸ್ಮಶಾನಕ್ಕೆ, ಅದು ಆ್ಯಕ್ಚುಲಿ ಉಪಯೋಗ ಇಲ್ಲ ಸ್ವಾಮಿ. ಅಂಥದ್ದನ್ನ ಇವ್ರು ಹೋಗಿ ಅದ್ರಾಗ ಹ್ಯಾಂಡ್ ಓವರ್ ಮಾಡಿದೆ ಅಂತ. ಅದು ಯಾವಾಗ ಹ್ಯಾಂಡ್ ಓವರ್ ನಾನು ಕೇಳಿದೆ, ಕ್ವಶನ್ ಕೇಳಿದ್ದೀನಿ RT ಆ್ಯಕ್ಟಲ್ಲಿ, ಯಾವಾಗ ಹ್ಯಾಂಡ್ ಓವರ್ ಮಾಡಿದೆಮ್ಮ ಕೊಡು ಮೇಡಮ್ನಾರ ಅಂತ, ಕೊಡಲಿಲ್ಲ ಅವರು.
ಯಾರು ಕೊಡಲಿಲ್ಲ?
ಇದು ತಹಶೀಲ್ದಾರು ಮತ್ತು ಈ ತಂದೆ ರೆಕಾರ್ಡ್ಸ್ ಹೌಸ್ ಸ್ವಾಮಿ ಎಲ್ಲ ಅದಾವೆ, ಬೇಕಾದ್ರೆ ಸ್ವಲ್ಪ ಟೈಮ್ ಸಿಕ್ಕರೆ ಎಲ್ಲ ಹೇಳಿಬಿಡ್ತೇನೆ ನಾನು. ಸ್ವಾಮಿ ಇದಿದೆ ನೋಡಿ ಸ್ವಾಮಿ, ನೋಡಿ ಇಲ್ಲೇ ಥರ ಇದು MLA sir ಏನಂತ, ಯಾವುದೇ ಸರ್ಕಾರದ ಜಾಗನ ಬೇರೆ ಕೊಡಬಾರ್ದು, ಹೌದಾ ಸ್ವಾಮಿ, ಅಪ್ಪರ್ ಮಾಡಬಾರ್ದು. ಇಂಥ ಡೈರೆಕ್ಷನ್ ಕೊಟ್ಟ ಮೇಲೆ ಕೂಡ ಯಾಕೆ ಬೀಗ ಮಾಡಬಾರ್ದು?
ಅಧಿಕಾರ ಇಲ್ಲ ಇವರಿಗೆ.
ಹಿಂದೆಲ್ಲ ಹೋರಾಟ ಮಾಡಿರಿ.
ಹೌದು, ಹಿಂದೆ 3 ಸಲ ಕುಂತೀನಿ, ಅದೇನು ಪ್ರಯೋಜನ ಇಲ್ಲ. ಆಮೇಲೆ ಇನ್ನೊಂದು ಕೆಲಸ ದಯವಿಟ್ಟು ಸಾಹೇಬ್ರೆ, ಸರ್ ತಮಗೆ ಗೊತ್ತಿದೆ, ಫ್ಲ್ಯಾಗ್ ಹಾಸ್ಟಿಂಗ್ ಯಾವಾಗಲೂ ಕೂಡ 9 ಅವರ್ಸ್ ಅಲ್ಲ, 9 ಗಂಟೆ ಒಳಗೆ ಬೆಳಗ್ಗೆ ಮಾಡಬೇಕು, ನಿಜಾನಾ? ಈ ಅಮ್ಮ 9:45 ಯಾಕೆ ಮಾಡಿದ್ರು? ತಪ್ಪಲ್ವ ಅದು? ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಡೈರೆಕ್ಷನ್ ಅದು. ಆಮೇಲೆ ಚಪ್ಪಲಿ ಎತ್ತಿ ಮಾಡೋದು ಏನೈತೆ ಫ್ಲ್ಯಾಗ್ ಹಾಸ್ಟಿಂಗು, ತಪ್ಪಲ್ವ ಅದು?
ಯಾವಾಗ?
ಮೊನ್ನೆ ನವಂಬರ್ 1ರಾಗ 1/11/25 ತಾರೀಕು ಅದೇ ಗ್ರೌಂಡ್ನಾಗ ಸ್ವಾಮಿ ಮಹಾದೇವ ಮೈಲಾರ.
ಅನೇಕ ಅನೇಕ ತಹಶೀಲ್ದಾರ್ಗಳು ಚಪ್ಪಲ್ ಹಾಕ್ಕೊಂಡು ಇದನ್ನ ಮಾಡಿದ್ದಾರೆ, ಫ್ಲಾಗು ಧ್ವಜಾರೋಹಣ ಮಾಡಿದ್ದಾರೆ ಅಂತಂತ ಹೇಳ್ತಾರೆ.
ಹಾಂ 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 ಸರ್, ನಂದು ಇಷ್ಟ ಸ್ವಾಮಿ.
ಅವ್ರ ಉತ್ತರ.
ಈಗ ಕೆಲವರು ಬಿಟ್ಬಿಡಕ್ಕೆ ನಾವು ನಮ್ಮ ದಾರಿ ನೋಡ್ಕೋಬೇಕು. ನಾವು ಹೆಂಗೆ ಗೊತ್ತಾ ಸರ್ ದೇವ್ರ ಕೇಳಿ, ಈಗ ಪೂಜಾರಿ ಮನೆಯಿಂದ ಕೊಂಡು ಚಪ್ಪಲಿ ಹಾಕ್ಕೊಂಡು ಬರ್ತಾನೆ, ಅರ್ಚಕ ಪೂಜೆ ಮಾಡಕ್ಕೆ ಹೌದಲ್ಲ, ಊರು ಪೂಜೆ ಮಾಡಕ್ಕೆ ಬರ್ತಾನೆ ದೇವ್ರುಗಳಿಗೆ. ಅವನೇನು ಮಾಡ್ತಾನೆ, ಒಂದು ಕಡೆ ಚಪ್ಪಲಿ ಬಿಡ್ತಾನೆ, ಕಾಲು ತೊಳ್ಕೊಂತಾನೆ, ಆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಾನೆ. ಇದು ಕೂಡ ದೇವರಲ್ಲ, ನಾವು ಕನ್ನಡ ತಾಯಿ ಅಂತ, ಭಾರತ ಮಾತೆ ಅಂತ. ಮತ್ತು ಭಾರತ ಮಾತೆ ಅಂದರೆ ಅಷ್ಟೇ ಸ್ವಾಮಿ. ಭಾರತ ಯಾಕೆ ಇವರು ಮನೆಗೆ ಚಪ್ಪಲಿ ಹಾಕೊಂಡು ಓಡಾಡ್ತಾರ? ಆ ಸ್ವಾಮಿ ಅವರೆಲ್ಲರೂ ತಪ್ಪು ಮಾಡಿದ್ದಾರೆ, ಇವ್ರು ತಪ್ಪು ಮಾಡ್ಬೇಕಾ? ಏನು ಸ್ವಾಮಿ, ಇವ್ರು ತಪ್ಪು ಮಾಡ್ಬೇಕು ಸ್ವಾಮಿ? ಅವ್ರು ತಪ್ಪು ಮಾಡಿದ್ರೆ ಇವ್ರು ತಪ್ಪು ಮಾಡ್ಬೇಕಾ? ತೆಗೆದು ನೋಡಿ, ಏನು ಗೊತ್ತಾ ಅದು ಅದ್ರ ಹೇಳ್ತು ನೋಡಿ. ಆಮೇಲೆ ನಿಮ್ಮ ಇನ್ನೊಂದು ಹೇಳ್ತೀನಿ ಕೇಳಿ ಸ್ವಾಮಿ ಸಾಹೇಬ್ರೆ, ಒಳ್ಳೆ ಚೆನ್ನಾಗೈತೆ. ಮೇಲೆ ಪ್ಲಾಸ್ಟಿಕ್ ಫ್ಲಾಗ್ ಇಡಂಗಿಲ್ಲ, ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಗೈಡ್ಲೈನ್ಸ್ ಐತೆ. ಇವರು ಪ್ಲಾಸ್ಟಿಕ್ ಫ್ಲಾಗ್ ಇಟ್ಟಿದಾರಲ್ಲ ನೋಡ್ರಿ ಬೇಕಾರೆ. ಹಾಂ, ಇಲ್ಲಿ ನೋಡಿ.